ನಮ್ಮ CHINTAMANI NEWS ಕನ್ನಡಕ್ಕೆ ಸ್ವಾಗತ. ಗದಗ ಜಿಲ್ಲೆ ಗಜೇಂದ್ರಗಡ ತಾಲೂಕು ವ್ಯಾಪ್ತಿಯಲ್ಲಿ ಬರುವ ಲಕಲ್ಕಟ್ಟಿ ಗ್ರಾಮದಲ್ಲಿ ನೂತನವಾಗಿ ನಿರ್ಮಿಸಲಾಗಿರುವ ಮಸೀದಿ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಕುರಾನ್ ಪಠಣ ಹಾಗೂ ಪ್ರವಚನ ಹಾಜಿ ಅಬ್ದುಲ್ ಖಾದರ್ ಸಾಹಬ ಸನ್ನುಬಾಯ್, ದಿವ್ಯ ಸಾನ್ನಿಧ್ಯ ಪೂಜ್ಯ ಶ್ರೀ ಶ್ರೀ ವಿಜಯ ಮಹಾಂತ ಸ್ವಾಮಿಗಳು, ತ್ರಿಭಾಷಾ ಪಂಡಿತರು, ಮೈಸೂರು ಮಠ ಕುದುರುಮೋತಿ ಹಾಗೂ ಶ್ರೀ ಶ್ರೀ ಜಗನ್ನಾಥ ಮಹಾಸ್ವಾಮಿಗಳು ಮುರುಳಮಠ ಸಹ ಗದ್ದಗನೇರಿ ಮಠ. ಕಾರ್ಯಕ್ರಮದ ಉದ್ಘಾಟಕರು ಮಿಥುನಾ ಜಿ ಪಾಟೀಲ, ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷರು, ಪುರಸಭೆಯ ಉಪಾಧ್ಯಕ್ಷರು ರೋಣ. ಅಧ್ಯಕ್ಷತೆ ನಬಿ ಸಾಬಾ ಹಸನ್ ಸಾಬಾ nadaf, nadaf ಸಮಾಜದ ಗದಗ ಜಿಲ್ಲಾ ಕಾರ್ಯದರ್ಶಿ. ಮುಖ್ಯ ಅತಿಥಿಗಳಾಗಿ ಎಲ್ ಎನ್ nadaf, ಕುಷ್ಟಗಿ ಮತಕ್ಷೇತ್ರದ ಯುವ ಮುಖಂಡರು, ಗ್ರಾನೈಟ್ ಹಾಗೂ ರಿಯಲ್ ಎಸ್ಟೇಟ್ ಉದ್ಯಮಿದಾರರು, ರಾಜ್ಯ ಅಹಿಂದ ಸಂಘಟನೆಯ ರಾಜ್ಯ ಸಂಚಾಲಕರು, ಕರ್ನಾಟಕ ರಾಜ್ಯ nadaf pinjar ಸಂಘದ ಸಹ ಕಾರ್ಯದರ್ಶಿ ಕಾಸಿಂ ಸಾಬ್ nadaf ಅಧ್ಯಕ್ಷರು, ರೋಣ ತಾಲೂಕು nadaf pinjar ಸಂಘ. ಕಾರ್ಯಕ್ರಮದ ನಿರೂಪಕರು ಮತ್ತು ಪ್ರಾಸ್ತಾವಿಕ ಭಾಷಣಕಾರರು Zakir Hussain Ibrahim Sab Nadaf, Anjuman committee vice chairman, Gajendragad taluk Nadaf Pinjar ಸಂಘದ ಉಪಾಧ್ಯಕ್ಷರು, ಅಂಜುಮನ್ ಎ ಇಸ್ಲಾಂ ಕಮಿಟಿ ಸಂಸ್ಥೆ ಸುಡಿ ಅಧ್ಯಕ್ಷರಾದ ಅಬ್ದುಲ್ ಸಹಾಬಾ ಇಟಗಿ, ನಿವೃತ್ತ ಶಿಕ್ಷಕರಾದ IM Elgar ಕಾರ್ಯಕ್ರಮದ ಉಸ್ತುವಾರಿ ವಹಿಸಿದ್ದರು. ಗ್ರಾಮದ ಹಿರಿಯರು, ಯುವಕರು ಸೌಹಾರ್ದತೆಯಿಂದ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದರು. ಧರ್ಮಗುರುಗಳು ತಮ್ಮ ಪ್ರವಚನದಲ್ಲಿ ರಂಜಾನ್ ಮಾಸ ಅತ್ಯಂತ ಶ್ರೇಷ್ಠ ಮಾಸವಾಗಿದ್ದರಿಂದ ಮುಸ್ಲಿಂ ಬಾಂಧವರು ನಮಾಜ್, ರೋಜಾ, ಜಕಾತ್ ನೀಡಿ ಹೆಚ್ಚು ಹೆಚ್ಚು ಪುಣ್ಯಗಳು ಗಳಿಸಬಹುದು ಎಂದು ತಿಳಿಸಿದರು. ಮುಖ್ಯ ಅತಿಥಿಯಾಗಿ ಆಗಮಿಸಿದ ಕರ್ನಾಟಕ ರಾಜ್ಯ nadaf pinjar ಸಂಘದ ಸಹ ಕಾರ್ಯದರ್ಶಿ ಎಲ್ ಎನ್ ನದಾಫ್ರವರಿಗೆ ಕಾರ್ಯಕ್ರಮದ ವತಿಯಿಂದ ಹೃದಯ ಸ್ಪರ್ಶಿಯಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಎಲ್ ಎನ್ ನದಾಫ್ರವರು ಮಾತನಾಡಿ, ಹಳ್ಳಿಗಾಡಿನಲ್ಲಿ ನೂತನವಾಗಿ ನಿರ್ಮಿಸಿರುವ ಮಸೀದಿ ಪ್ರಾರಂಭೋತ್ಸವಕ್ಕೆ ನನ್ನನ್ನು ಆಮಂತ್ರಿಸಿ ಸತ್ಕರಿಸಿ ಮಸೀದಿಯ ಕಮಿಟಿಯವರಿಗೂ ಹಾಗೂ ಹಿರಿಯರಿಗೂ ಅನಂತ ಅನಂತ ಧನ್ಯವಾದಗಳು ಎಂದು ತಿಳಿಸಿದರು.
ದೇವ್ರ ಹುಕ್ಕಲ್ ಬಾ ಜನ ಒಂದರ ಗುಡಿಯ ದೇವ್ರು ಮಾತಾಡಿ ಅವನು ಬಾರಪ್ಪ ಕೊಡ್ರಪ್ಪ ಚೆನ್ನಾಗಿದೆ, ಒಂದರ ದೇವ್ರು ಮಾತಾಡಿ ಅವನು ಕೋದ ದೇವರು ಮಾತಾಡಿ ಎಂದರು ಮಾತಾಡ್ತಾವ. ಅದಕ್ಕೆ ಬಸವಣ್ಣ ದೇವರ ಅಲ್ಲ ಅಂದ ಅವಕ್ಕ. ಇನ್ನು ದೇವ್ರಿಗೆ ಅಯ್ಯೋ ಪದ್ಧತಿ ಅರ್ಪಣಾ ಸಮರ್ಪಣಾ ಭಾವ ಬೇಕು ನಮ್ಮಲ್ಲಿ ಹೊರತು ಬರೀ ನಾವು ಬೇಕಾದ ಉಂಡ್ವಿ ಅಂದ್ರಲ್ಲ ದೇವ್ರು ಉಣ್ತಾನೆ ಇಲ್ಲಾರ. ಯಾವ ದೇವ್ರು ಉಂಡದಪ್ಪ, ಯಾವ ದೇವ್ರು ಉಣ್ಸಿ ಬಂದಿರಿ, ಯಾವ ದೇವ್ರು ಉಂಡದ, ಯಾವ ದೇವ್ರು ಮಾತಾಡ್ಯಾನ? ಇಲ್ಲ ಇಲ್ಲ. ಅದು.
ಎಲ್ಲರಿಗೂ ಕೂಡ ಅನಂತ ಅನಂತ ನಮಸ್ಕಾರಗಳನ್ನು ಸಲ್ಲಿಸಿ, ಏನು ಲಕ್ಕಲ್ಕಟ್ಟಿ ಗ್ರಾಮದಲ್ಲಿ ಬಹಳ ಒಂದು ಪವಿತ್ರವಾದಂಥ ಒಂದು ಕಾರ್ಯಕ್ರಮವನ್ನು ತಾವೆಲ್ಲ ಇಲ್ಲಿ ಎಲ್ಲ ನಮ್ಮ ಅಂಜುಮನ್ ಇಸ್ಲಾಂ ಕಮಿಟಿಯವರು ಮತ್ತು ಎಲ್ಲ ಗ್ರಾಮದ ಎಲ್ಲ ಮಹಾಜನತೆ ಕೂಡ ಸೇರಿ ಇಲ್ಲಿ ಒಂದು ಆಯೋಜನೆಯನ್ನು ಮಾಡಿದಿರಿ. ಮೊದಲನೇದಾಗಿ ತಮ್ಮೆಲ್ಲರಿಗೂ ಕೂಡ ತುಂಬಾ ತುಂಬಾ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೇನೆ. ಈಗ ತಾನೇ ಪೂಜ್ಯರು ಬಹಳ ಹಲವಾರು ವಿಚಾರಗಳನ್ನ ಹೇಳಿದ್ರು. ಯಾಕೆ ಇಂಥ ಒಂದು ಪ್ರಾರ್ಥನಾ ಮಂದಿರ, ಇಂಥ ಮಸೀದಿಯನ್ನ ಬಹಳ ಅವಶ್ಯಕತೆ ಇರ್ತೈತಿ ನಮ್ಮ ಮನುಷ್ಯನಾದ ಇದರಲ್ಲಿ. ಅದನ್ನ ನಾವು ಏನಾದ್ರೂ ಅದಕ್ಕೆ ಒಂದು ದೇವರಿಗೆ ಅರ್ಪಣೆ ಮಾಡತಕ್ಕಂಥದ್ದು, ದೇವರನ್ನ ಒಲಿಸ್ತಕ್ಕಂಥದ್ದು, ಅದು ಯಾವಾಗಲೂ ಪೂಜಾ ಮಂದಿರ ಅಂತ ನಾವೆಲ್ಲ ಕರಿತೀವಿ. ಅಲ್ಲಿ ಒಂದು ಬಹಳ ಒಂದು ಒಳ್ಳೆ ಮನಸ್ಸನ್ನ ಮತ್ತು ಆ ಸ್ಥಳವನ್ನ ಬಹಳ ಒಳ್ಳೆ ರೀತಿಯಿಂದ ಅದನ್ನ ಸ್ವಚ್ಛತವಾಗಿ ಕಾಪಾಡಿಕೊಂಡು ಅಲ್ಲಿ.